Welcome to Raghu's Zone. ಇವತ್ತಿನ ಸ್ಪೆಷಲ್ ಏನು ಅಂದರೆ Carrot Halwa. Carrot Halwa ನೀವು ಡಿಫ್ರೆಂಟ್ ಡಿಫ್ರೆಂಟಾಗಿ ನೋಡಿರ್ತೀರ ಮಾಡಿರೋದು, ಆದರೆ ಇವತ್ತು ರಾಘು ಮಾಡ್ತಾ ಇರೋಂಥ ಡಿಫ್ರೆಂಟ್ ಕ್ಯಾರೆಟ್ ಹಲ್ವಾನ ನೋಡೋಣ ಬನ್ನಿ. ಅದಕ್ಕೆ ಬೇಕಾಗಿರೋಂಥ ಸಾಮಗ್ರಿನೂ ನೋಡೋಣ ಬನ್ನಿ. ಮೊದಲನೇದಾಗಿ Carrot Halwa ಅಂದರೆ ಕ್ಯಾರೆಟೇ ಮುಖ್ಯವಾಗಿ ಬೇಕಾಗುತ್ತೆ. ಕ್ಯಾರೆಟ್ನ ನಾನು ಐನೂರು ಗ್ರಾಮ್ ಅಂದರೆ ಅರ್ಧ ಕೆ ಜಿ ಕ್ಯಾರೆಟ್ನ ತೊಗೊಂಡು ತೊಳೆದು ತುರಿದು ಇಟ್ಟಿರೋವಂಥದ್ದು. ಮತ್ತು ಇಲ್ಲಿ ಗಟ್ಟಿಯಾದಂಥ ಹಾಲು ತೊಗೊಂಡಿದ್ದೀನಿ ನಾನು ಕಾಲು ಲೀಟ್ರು. ಐವತ್ತು ಗ್ರಾಮು ತುಪ್ಪನೂ ಯೂಸ್ ಮಾಡ್ತಾಯಿದ್ದೀನಿ, ಐವತ್ತು ಗ್ರಾಮು ಖೋವಾನು ಯೂಸ್ ಮಾಡ್ತಾಯಿದ್ದೀನಿ, ಹಾಗೂ ನೂರೈವತ್ತು ಗ್ರಾಮ್ ಸಕ್ಕರೆನ ಯೂಸ್ ಮಾಡ್ತಾಯಿದ್ದೀನಿ. ಅರ್ಧ ಕೆ ಜಿ ಕ್ಯಾರೆಟ್ ಹಲ್ವಾಗೆ ನೂರೈವತ್ತು ಗ್ರಾಮ್ ಸಕ್ಕರೆ ಸಾಕಾಗುತ್ತೆ. ಹೆಚ್ಚಾಗಿ ಯಾರಿಗಾದರೆ ಸ್ವೀಟ್ ಇಷ್ಟ ಆಗುತ್ತೆ ಅಂದರೆ ಇನ್ನೂ ಐವತ್ತು ಗ್ರಾಮ್ನ ಆ್ಯಡ್ ಮಾಡ್ಕೋಬೋದು. ಮತ್ತು ಡ್ರೈ ಫ್ರೂಟ್ಸಲ್ಲಿ ನಾನು ಗೋಡಂಬಿ, ಬಾದಾಮಿ ಹಾಗೂ ಒಣದ್ರಾಕ್ಷಿನ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ರುಚಿಗೆ ನಮ್ಗೆ ಬೇಕಾಗಿರೋದು ಮುಖ್ಯವಾಗಿ ಅಂದರೆ ಯಾಲಕ್ಕಿ ಪೌಡ್ರು. ನಾನು ಆರು ಎಲ ಆರು ಆರು ಯಾಲಕ್ಕಿನ ನಾನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಹೇಗೆ ಕ್ಯಾರೆಟ್ ಹಲ್ವನ್ ಮಾಡೋದು ಅಂತೇಳಿ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನು ಹಾಲನ್ನ ಕಾಯಿಸ್ಕೊಳ್ಳೋಕ್ಕೆ ಇಡ್ತಾ ಇದ್ದೀನಿ. ಇದಕ್ಕೆ ನಾನು ಎರಡು ಸ್ಪೂನ್ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಸ್ಪೂನ್ ತುಪ್ಪನ ನಾನು ಕ್ಯಾರೆಟ್ಗೋಸ್ಕರ ಇಟ್ಕೊಂಡಿದ್ದೀನಿ ಹುರಿಯೋದಕ್ಕೆ. ಸ್ಟವ್ ಆನ್ ಮಾಡ್ತಾ ಇದ್ದೀನಿ. ಸ್ಲಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು, ಇಲ್ಲ ಗೋಡಂಬಿ ಎಲ್ಲ ಹೊತ್ತೋಗುತ್ತೆ. ಸ್ವಲ್ಪ ಅದು ಗೋಲ್ಡನ್ ಬ್ರೌನ್ ಆಗಬೇಕು, ಲೈಟಾಗಿ ಕಲರ್ ಚೇಂಜ್ ಆಗುತ್ತೆ ನೋಡಿ ಈಗ. ನೋಡಿ, ಈಗ ಬಂದು ನಾನು ಸ್ವಲ್ಪ ಬಾದಾಮಿನ ಆ್ಯಡ್ ಮಾಡ್ತಾ ಇದ್ದೀನಿ ಅದ್ರ ಜೊತೆಗೆ. ಹಾಗೆ ಒಣ ದ್ರಾಕ್ಷಿನ ಆ್ಯಡ್ ಮಾಡ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ಗೆ ನಾನು ಇದನ್ನು ಚೇಂಜ್ ಮಾಡಿದ್ದೀನಿ, ಯಾಕಂದರೆ ಅದು ಸಣ್ಣದಾಯಿತು ಭಾಳ. ಹಾಗಾಗಿ ಇದರಲ್ಲಿ ದೊಡ್ಡ ಪಾತ್ರೆಯಲ್ಲಿ ನಾನು ತೊಗೊಂಡು ಬಾಣಲಿ ತೊಗೊಂಡು ನಾನು ಚೆನ್ನಾಗಿ ಡ್ರೈ ಫ್ರೂಟ್ಸ್ನ ರೋಸ್ಟ್ ಮಾಡಿದ್ದೀನಿ. ಸಾಕು, ಇಷ್ಟಾದರೆ ಸಾಕು. ಡ್ರೈ ಫ್ರೂಟ್ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಿ ರೋಸ್ಟ್ ಆಗಿದೆ ನೋಡಿ, ಇಷ್ಟಾದರೆ ಸಾಕು. ಈಗ ನಾನು ಸ್ಟವ್ ಆಫ್ ಮಾಡಿ ಇಟ್ಟಿದ್ದೀನಿ. ಆ ಬಿಸಿಲೇ ಚೆನ್ನಾಗಿ ಫ್ರೈ ಆಗುತ್ತೆ. ಇನ್ನು ಹಾಲು ಕೂಡ ಇಲ್ಲಿ ನಾನು ಕಾಯಿಸಿ ಕಾಯಿಸಾಯಿತು ನೋಡಿ, ಹಾಲು ಕೂಡ ರೆಡಿಯಾಗಿದೆ, ಬಿಸಿ ಹಾಲು. ಈಗ ನಾನು ಕ್ಯಾರೆಟ್ನ ತುಪ್ಪ ಹಾಕ್ಕೊಂಡು ಒಂದು ಸ್ಪೂನ್ ತುಪ್ಪನ ಹಾಕ್ಕೊಂಡು ನಾನು ಕ್ಯಾರೆಟ್ನ ಚೆನ್ನಾಗಿ ಫ್ರೈ ಮಾಡ್ತೀನಿ. ಸ್ಟವ್ನ ಆನ್ ಮಾಡಿಕೊಂಡು ತುಪ್ಪ ಸ್ವಲ್ಪ ಕಾಯಲಿ. ಕಾಯ್ದಿದ ತಕ್ಷಣ ನಾನು ಕ್ಯಾರೆಟ್ನ ಅದ್ರ ಜೊತೆಗೆ ತುಪ್ಪದ ಜೊತೆಗೆ ಬೆರೆಸ್ತೀನಿ ನಾನು. ನೋಡಿ, ತುಪ್ಪ ಕಾಯ್ದಿದೆ ಈಗ ಚೆನ್ನಾಗಿ. ಈಗ ಕ್ಯಾರೆಟ್ನ ಹಾಕ್ತಾಯಿದ್ದೀನಿ. ಈ ಕ್ಯಾರೆಟ್ ಸ್ವಲ್ಪ ಗೀ ರೋಸ್ಟ್ ಆಗಬೇಕು, ಜಾಸ್ತಿ ಬೇಡ, ಸ್ವಲ್ಪ ಒಂದು ತ್ರೀ ಮಿನಿಟ್ಸ್ ಇದನ್ನ ರೋಸ್ಟ್ ಮಾಡಬೇಕು. ಹಸಿ ವಾಸನೆ ಹೋಗುತ್ತೆ, ಹಾಗೆ ಸ್ವಲ್ಪ ಟೇಸ್ಟ್ ಕೂಡ ಬರುತ್ತೆ ನಾವು ಹಲ್ವಾ ಮಾಡೋ ಟೈಮಲ್ಲಿ. ಸ್ವಲ್ಪ ಗ್ಯಾಸ್ನ ಫಾಸ್ಟಾಗಿ ಇಟ್ಕೋಬೋದು ಈ ಟೈಮಲ್ಲಿ. ಒಂದು ನಿಮಿಷ ಫಾಸ್ಟಾಗಿ ಇಟ್ಕೊಂಡು ಆಮೇಲೆ ಸ್ಲಿಮ್ಮಲ್ಲಿ ಇಟ್ಕೊಳ್ಳಿ ಸ್ಟೌವ್ನ. ಈಗ ಒಂದು ನಿಮಿಷ ಆಯಿತು. ಈಗ ನಾನು ಸ್ಟೌವ್ನ ಸ್ವಲ್ಪ ಸ್ಲೋ ಮಾಡ್ತಾಯಿದ್ದೀನಿ. ಸ್ಲೋ ಅಲ್ಲಿ ಇಟ್ಟು ಒಂದು ಟೂ ಟು ತ್ರೀ ಮಿನಿಟ್ಸು ಹೀಗೆ ಫ್ರೈ ಮಾಡಬೇಕು. ಹಾಂ, ಈಗ ಎರಡರಿಂದ ಮೂರು ನಿಮಿಷ ಆಗಿದೆ. ಚೆನ್ನಾಗಿ ತುಪ್ಪದಲ್ಲಿ ರೋಸ್ಟ್ ಆಗಿದೆ ಹಾಗೂ ಹಸಿ ವಾಸನೆಯೂ ಹೋಗಿದೆ ಸ್ವಲ್ಪ. ಈಗ ಈ ಟೈಮಲ್ಲಿ ನಾವು ಹಾಲನ್ನು ಇದ್ರ ಜೊತೆ ಮಿಕ್ಸ್ ಮಾಡ್ತೀವಿ. ಸ್ವಲ್ಪ ಹಾಲನ್ನು ಬಂದ್ಬಿಟ್ಟು ನಾನು ಖೋವಾ ತೊಗೊಂಡಿದ್ದೀನಲ್ಲ, ಇದನ್ನು ನಾನು ಮಿಕ್ಸ್ ಮಾಡೋಕ್ಕೋಸ್ಕರ ಯೂಸ್ ಮಾಡ್ತಾಯಿದ್ದೀನಿ. ಈಗ ಹಾಲಿನಲ್ಲಿ ಚೆನ್ನಾಗಿದು ಬೇಯಬೇಕಿದು ಕ್ಯಾರೆಟು. ಇದು ಬೇಯೋದಕ್ಕೆ ಹತ್ತು ನಿಮಿಷ ತಗೊಳುತ್ತೆ. ಚೆನ್ನಾಗಿ ಎಲ್ಲ ಹಾಲನ್ನು ಅಬ್ಸರ್ವ್ ಮಾಡುತ್ತೆ ಇದನ್ನು ಕ್ಯಾರೆಟ್ ಎಲ್ಲ ಬಂದ್ಬಿಟ್ಟು. ಹತ್ತು ನಿಮಿಷ ಬೇಯಲಿ ಇದು. ಈಗ ನೋಡಿ, ಕ್ಯಾರೆಟು ಹಾಲನ್ನೆಲ್ಲ ಚೆನ್ನಾಗಿ ಹೀರ್ಕೊಂಡಿದೆ. ಈಗ ಡ್ರೈ ಡ್ರೈ ಆಗ್ತಾ ಬರ್ತಾ ಇದೆ. ಈ ಟೈಮಲ್ಲಿ ನಾವು ಕೋವಾಗೆ ಹಾಲು ಹಾಕಿ ಇಟ್ಕೊಂಡಿದ್ರಲ್ಲ, ಇದನ್ನು ಆ್ಯಡ್ ಮಾಡ್ತಾ ಇದ್ದೀನಿ ನಾನೀಗ. ಇದರಲ್ಲೂ ನೀರಿನ ಅಂಶ ಇರುತ್ತಲ್ಲ, ಹೀಗೆಲ್ಲ ಕ್ಯಾರೆಟು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ.
ಈಗ ಖೋವಾ ಜೊತೆಗೆ ಹಾಲು ಬೇರೆ ಮಿಕ್ಸ್ ಮಾಡಿ ಹಾಕಿದ್ರಲ್ಲ, ಚೆನ್ನಾಗಿ ಅದು ಸ್ವಲ್ಪ ಕ್ಯಾರೆಟು ಎಳ್ಕೋಬೇಕು. ಹಾಂ, ಆಗ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಐವತ್ತು ಗ್ರಾಮ್ ಖೋವಾನ ಯೂಸ್ ಮಾಡಿದ್ದೀನಿ, ಸಾಕು. ಅರ್ಧ ಕೆ ಜಿ ಕ್ಯಾರೆಟಿಗೆ ಐವತ್ತು ಗ್ರಾಮ್ ಖೋವಾ ಸಾಕಾಗುತ್ತೆ. ಯಾಕಂದರೆ ಗಟ್ಟಿ ಹಾಲು ಕೂಡ ನಾನು ಕಾಲು ಲೀಟ್ರ್ ಯೂಸ್ ಮಾಡಿರೋದ್ರಿಂದ ಸಾಕಾಗುತ್ತೆ. ಹಾಗೆ ಈ ಸ್ವಲ್ಪ ಡ್ರೈ ಹಾಕ್ತಾ ಇದ್ದಂಗೆ ಮತ್ತೆ ನಾನು ಸಕ್ಕರೆನ ನೂರೈವತ್ತು ಗ್ರಾಮ್ ಸಕ್ಕರೆನ ನಾನು ಆ್ಯಡ್ ಮಾಡ್ತೀನಿ. ಇದೊಂಚೂರು ಡ್ರೈ ಆಗಬೇಕು. ನೋಡಿ, ಐದು ನಿಮಿಷ ತಗೊಳ್ತು, ಮತ್ತೆ ಡ್ರೈ ಆಗ್ತಾ ಇದೆ ಚೆನ್ನಾಗಿ. ಈಗ ಡ್ರೈ ಆಗ್ತಾ ಇರೋ ಟೈಮ್ನಲ್ಲಿ ಬಂದ್ಬಿಟ್ಟು ನಾವು ಸಕ್ಕರೆನ ಆ್ಯಡ್ ಮಾಡ್ಬೋದು. ಈಗ ಸಕ್ಕರೆನ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಈ ಸಕ್ಕರೆನ ಆ್ಯಡ್ ಮಾಡಿದ ತಕ್ಷಣ ಸ್ವಲ್ಪ ತೆಳುವಾದಂಗೆ ಆಗುತ್ತೆ, ಮತ್ತು ಹಳೆ ಹದಕ್ಕೆ ಬರುತ್ತೆ ಗಟ್ಟಿಯಾಗಿ. ನೋಡಿ, ತೆಳುವಾದಂಗೆ ಆಯ್ತಲ್ಲ, ನೀರಿನ ಅಂಶ ನೀರು ಬಿಟ್ಟಂಗೆ ಆಯಿತು. ಬಟ್ ಆದರೆ ಇನ್ನೊಂದು ಐದು ನಿಮಿಷ ನಾವು ಹೀಗೆ ಫ್ರೈ ಮಾಡ್ತಾಯಿದ್ರೆ ಗಟ್ಟಿ ಆಗ್ತಾ ಬರುತ್ತೆ ಹಲ್ವಾ. ಹಲ್ವಾ ಹಲ್ವಾ ಸ್ಟೇಜಿಗೆ ಬಂದು ನಿಂತ್ಕೊಳ್ಳುತ್ತೆ. ಈಗ ನೋಡಿಸ್ತೀನಿ ನಾನು ಯಾವ ಸ್ಟೇಜಲ್ಲಿ ನಾವು ಸ್ಟವ್ನ ಆಫ್ ಮಾಡಬೇಕಾಗತ್ತೆ ಅಂತೇಳಿ. ಈಗ ಸಕ್ಕರೆ ಹಾಕಿ ಐದರಿಂದ ಹತ್ತು ನಿಮಿಷ ಸ್ಲಿಮ್ಮಲ್ಲಿಟ್ಟು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಈಗ ಹತ್ತು ನಿಮಿಷ ಆಗಿದೆ. ಚೆನ್ನಾಗಿ ನೋಡಿ, ನಾವು ಹಾಕಿದ ಸಕ್ಕರೆ ಎಲ್ಲ ನೀರು ಬಿಟ್ಟಿತ್ತಲ್ಲ, ಈಗ ನೋಡಿ ಎಷ್ಟು ಗಟ್ಟಿಯಾಗಿ ಬಂದಿದೆ. ನೋಡಿ, ಈ ಹದ ಇರಬೇಕಾದ್ರೆ ನಾವು ಸ್ಟವ್ನ ಆಫ್ ಮಾಡ್ತಾಯಿದ್ದೀನಿ ನಾನು. ಸಾಕು, ಯಾಕಂದರೆ ಮತ್ತೆ ಬಿಟ್ಟರೆ ಇನ್ನೊಂದು ಹತ್ತು ಹದಿನೈದು ನಿಮಿಷದಲ್ಲಿ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ, ಜಾಸ್ತಿ ಗಟ್ಟಿ ಆಗಲ್ಲ. ಡ್ರೈ ಡ್ರೈ ಆದ್ರೂ ಚೆನ್ನಾಗಿರಲ್ಲ. ಈ ಹದ ಇರಬೇಕಾದ್ರೆ ನಾವು ಸ್ಟವ್ನ ಆಫ್ ಮಾಡ್ಕೋಬೇಕು. ಆಫ್ ಮಾಡ್ಕೊಂಡು ಆದಮೇಲೆ ನಾವು ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಾವು ಫಸ್ಟೇ ಏಲಕ್ಕಿ ಪುಡಿನ ಹಾಕ್ಕೊಂಡು ನಾವು ಬೇಯಿಸ್ತಾ ಇದ್ದರೆ ಏಲಕ್ಕಿಲಿ ಇರೋಂಥ ಪರಿಮಳ ಬಂದುಬಿಟ್ಟು ಹೋಗ್ಬಿಡುತ್ತೆ. ಹಾಗಾಗಿ ನಾವು ಲಾಸ್ಟಲ್ಲೇ ಬಂದುಬಿಟ್ಟು ಆಫ್ ಮಾಡಿ ಆದಮೇಲೆ ಯಾವುದೇ ಸ್ವೀಟ್ಗಾಗಲಿ ನಾವು ಆಫ್ ಮಾಡಿ ಆದಮೇಲೆ ಬಂದುಬಿಟ್ಟು ಏಲಕ್ಕಿ ಪುಡಿನ ಸೇರಿಸ್ಕೋಬೇಕಾಗುತ್ತೆ. ಲಾಸ್ಟಲ್ಲಿ ನಾವು ಡ್ರೈ ಫ್ರೂಟ್ಸ್ಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆಲ್ಲ ತುಪ್ಪದಲ್ಲಿ ಫ್ರೈ ಮಾಡಿ ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ಡ್ರೈ ಫ್ರೂಟ್ ಭಾಳ ಇಷ್ಟ ಆಗುತ್ತೆ ಅಂದರೆ ಜಾಸ್ತಿ ಕೂಡ ಹಾಕೋಬೋದು, ಇಷ್ಟ ಆಗದೇ ಇರೋರು ಸ್ವಲ್ಪ ಕಮ್ಮಿ ಕೂಡ ಹಾಕ್ಕೊಂಡು ಅವ್ರ ಟೇಸ್ಟ್ಗೆ ಅನುಸಾರ ಮಾಡ್ಕೋಬೋದು. ಈಗ ಡ್ರೈ ಫ್ರೂಟ್ಸ್ನ ಹಾಕಿ ಕಲಿಸ್ಕೊಡ್ತಾ ಇದ್ದೀನಿ ನಾನು. ನೋಡಿ, ಹಲ್ವಾ ಇವಾಗ ನೋಡಿ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಒಳ್ಳೆ ಹದದಲ್ಲಿ ನೋಡೋದಕ್ಕೂ ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಹಲ್ವಾ ರೆಡಿಯಾಗಿದೆ.
ಇವತ್ತಿನ ರೆಸಿಪಿ ಕ್ಯಾರೆಟ್ ಹಲ್ವಾ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮನೇಲಿ ಒಂದ್ಸರಿ ಡೆಫಿನೆಟಾಗಿ ಟ್ರೈ ಮಾಡಿ ನೋಡಿ. ಡೆಫಿನೆಟಾಗಿ ನಿಮಗೆ ಭಾಳ ಟೇಸ್ಟ್ ಆಗಿದೆ ಅಂತೇಳಿ ನೀವು ಕಮೆಂಟ್ ಕೂಡ ಮಾಡ್ತೀರಾ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲನೂ ಹೇಳಿ ಇದ್ರ ಬಗ್ಗೆ, ಕ್ಯಾರೆಟ್ ಹಲ್ವಾ ಮಾಡಿ ಕೊಡಿ, ಅವ್ರು ಕೂಡ ಇಷ್ಟಪಡ್ತಾರೆ. ಹಾಗೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡಿ.